ಮೆಂಬರ್ಸು ಸೇರಿ ಕೂಡ ಒಂದೇ ಹೆಸರೇ ಕೊಟ್ಟಿರೋದು. ಅದು ತೀರ್ಮಾನ ಆಗಿದೆ. ಸುಬ್ರಹ್ಮಣ್ಯಾಚಾರಿ ಅವರು ಮುಂದಿನ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗ್ತಾರೆ.
ಅಲ್ಲ ಸರ್, ನೆಕ್ಸ್ಟ್
ನಾನೇ ಇಲ್ಲ, ಇನ್ಫ್ಯಾಕ್ಟ್ ನನ್ನ ಕೆಲಸನೂ ಕೂಡ ಇರಲಿಲ್ಲ. ಈಗ ಅವರೇ ಮೆಂಬರ್ಸೇ ಒಂದು ಹೆಸರು ಹೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ. ಅದನ್ನ ಬಹುಶಃ ಈ ವಾರದಲ್ಲಿ ಘೋಷಣೆ ಆಗ್ತದೆ.
ಅಧ್ಯಕ್ಷರು
ಯಾರು ಸರ್ ಹೆಸರು?
ಅದು ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಇವತ್ತು ಎಂಡಾರ್ಸ್ ಮಾಡಿದ್ವಿ. ನಾವೆಲ್ಲ ಕೂಡ ಅವರಿಗೆ ನಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದೀವಿ. ಅವರಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ.
ಆನಂದ್ ಬಾಬು ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಮತ್ತೆ ಗಜೇಂದ್ರ ಅವ್ರ ಲಿಸ್ಟ್.
ಆನಂದ್ ರೆಡ್ಡಿ ಬಾಬು ಅವರು ನಮ್ಮ ಹಿರಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು, ಮಾಜಿ ಅಧ್ಯಕ್ಷರು. ಗಜೇಂದ್ರ ಅವರು ಕೂಡ ನಮ್ಮ ಆತ್ಮೀಯ ಭಾರತೀಯ ಜನತಾ ಪಕ್ಷದ ಮುಖಂಡರು, ಇವತ್ತಿನ ಅಧ್ಯಕ್ಷರು. ಇಬ್ಬರದು ಕೂಡ ಒಂದೇ ಹೆಸರೇ.
ಸರ್ ಆನಂದ್ ಬಾಬು ರೆಡ್ಡಿ
ನಮ್ಮ ಎಲ್ಲಾ ಮೆಂಬರ್ಸು ಸೇರಿ ಕೂಡ ಒಂದೇ ಹೆಸರೇ ಕೊಟ್ಟಿರೋದು. ಅದು ತೀರ್ಮಾನ ಆಗಿದೆ. ಸುಬ್ರಹ್ಮಣ್ಯಾಚಾರಿ ಅವರು ಮುಂದಿನ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗ್ತಾರೆ.
ಅಲ್ಲ ಸರ್, ನೆಕ್ಸ್ಟ್ ಅಧ್ಯಕ್ಷರ ಸ- ನಡೆಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸುಮಾರು ಜನ.
ಏನೂ ಇಲ್ಲ, ಎಲ್ಲರೂ ಕೂಡ ನೋಡ್ರಿ, ಅಧ್ಯಕ್ಷರಾಗಿರುವಾಗ ಅವ್ರದೇ ಆದಂತ ಕೆಲವು ಸಮಸ್ಯೆಗಳಿರ್ತವೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡ್ತಾ ಇದ್ದೀರಿ, ಅವ್ರ ಎಂ ಎಲ್ ಎಗಳ ಕೆಲಸನೇ ಆಗ್ತಾ ಇಲ್ಲ, ಅವ್ರ ಮಿನಿಸ್ಟರ್ಗಳ ಕೆಲಸನೇ ಆಗ್ತಾ ಇಲ್ಲ. ಇನ್ನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಕೆಲಸ ಇಲ್ಲಿ ಆಗ್ತದಾ? ಆಗ್ಲಿಕ್ಕೆ ಇವ್ರು ಬಿಡ್ತಾರಾ? ಹಾಗಾಗಿ ಕೆಲವು ಸಮಸ್ಯೆಗಳಿದೆ, ಅದನ್ನೆಲ್ಲ ಕೂಡ ನಾನು ತಿಳಿ ಹೇಳಿದ್ದೇನೆ ಯಾವ ರೀತಿ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ನಾವು ಒಟ್ಟಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ನಗರಸಭೆ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಆರಿಸಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರ್ ಗಜೇಂದ್ರ ಅವರು ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ತಿಲ್ಲ ಅಂತ ಬಹಿರಂಗವಾಗಿ ಪ್ರೆಸ್ ಮೀಟ್ ಅನ್ನ ಆನಂದ್ ರೆಡ್ಡಿ ಅವರು ಮಾಡಿಬಿಟ್ಟು ಹೇಳ್ತಾರೆ.
ಮೀಟ್ ಮಾಡಿದ್ದಾರೆ.
ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ, ಎಲ್ಲ ಸರಿ ಹೋಗ್ತವೆ. ರಾಜಕಾರಣದಲ್ಲಿ ಇವೆಲ್ಲ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸ ಇರುವಂತದ್ದು ಸಾಮಾನ್ಯ ಅಲ್ವಾ?
ಬಟ್ ಸ್ವಪಕ್ಷದಲ್ಲಿ ಇದ್ರೆ ಕಷ್ಟ ಆಗುತ್ತಲ್ಲ ಸರ್.
ಇವತ್ತಲ್ರಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಧ್ಯನೇ ಇಷ್ಟು ನಡೀತಾ ಇದೆ. ನೀವು ಯಾವ್ದೋ ನಗರಸಭೆದೊಂದು ಹೇಳ್ತೀರಲ್ಲ, ಅದ್ರದ್ದು ಹೇಳಿ. ರಾಜ್ಯನೇ ಇವತ್ತು ಅವರಿಬ್ಬರು ಗೊಂದಲದಲ್ಲಿ ಸುಟ್ಟು ಉರಿತಾ ಇದೆ. ಏನಪ್ಪಾ ಅದನ್ನು ಕೇಳ್ದಿರ ನೀವು ನಮ್ಮ ನಗರಸಭೆದ ಒಂದು ಸಣ್ಣ ಇಶ್ಯೂನೇ ಹೇಳ್ತಾ ಇದ್ದೀರಲ್ಲ. ಏನಾಗಲ್ಲ, ಏನು ಆಗಲ್ಲ.
ಸರ್, ಆಮೇಲೆ ತಾವು ಸಂಸದ.
ನಾನು ಇದ್ದೀನಿ, ಅವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ, ಇವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ. ಒಂದು ಅಣ್ಣನ ತರ ನಾನು ಎಲ್ರಿಗೂ ಇದ್ದೀನಿ.